ಹಾಯ್, ಹಲೋ, ನಮಸ್ಕಾರ. Gk prapanchaಕ್ಕೆ ಸ್ವಾಗತ. ನಾನು ಗೋಪಾಲಕೃಷ್ಣ. ನಾಳೆ ನನ್ನ ತಂಗಿ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಧ್ಯಾಹ್ನಕ್ಕೆ. ಹಾಗೆ ನಾವು ಇವತ್ತು ಈಗ ಸಾಯಂಕಾಲ ಹೋಗ್ತಾ ಇದ್ದೇವೆ. ನಾನು, ನನ್ನ ಮಿಸಸ್ ವೀಣಾ, ನನ್ನ ಮಗಳು ದೀಕ್ಷಾ, ನನ್ನ ಸೊಸೆ ಅಶ್ವಿನಿ ಹೋಗ್ತಾ ಇದ್ದೇವೆ. ಹಾಗೆ ಹೋಗಿ ಮುಂದಿನ ಕಾರ್ಯಕ್ರಮ ನೋಡಬೇಕಷ್ಟೇ, ಏನೆಲ್ಲ ಆಗ್ತದೆ ಅಂತ. ನಮ್ಮದು ತುಂಬ ಸಣ್ಣ ಫ್ಯಾಮಿಲಿ. ನಾನು, ನನ್ನ ಅಕ್ಕ, ನನ್ನ ತಂಗಿ ಅಷ್ಟೇ. ಈಗ ಅಕ್ಕ ಮತ್ತು ಅಭಿಷೇಕ್ ಬಂದಿರ್ಬೋದು ಆಲ್ರೆಡಿ. ನನ್ನ ತಂಗಿ ಮತ್ತು ಭಾವ ಮತ್ತು ಮಕ್ಕಳು ಸಹ ಅಷ್ಟೇ, ಭಾರಿ ಬೇಗ ಬನ್ನಿ ಅಂತ ಹೇಳಿದರು. ಆದರೂ ಸಹ ನಾವು ತಲುಪುವಾಗ ಲೇಟ್ ಆಗ್ತದೆ, ಸ್ವಲ್ಪ ರಾತ್ರಿ ಆಗ್ಬೋದು. ಹಾಗೆ ಡ್ರೈವ್ ಮಾಡಿ ಡ್ರೈವ್ ಮಾಡಿ ಬೋರ್ ಆಯಿತು. ಒಂದು ಕಾಫಿ ಟೀ ಏನಾದರೂ ಕುಡಿಯುವಂತ ಬಂದಿದ್ದೇವೆ. ಒಬ್ಬಳಿಗೆ ತಲೆ ವಾಗಡಿ ಬರುವುದು, ಮತ್ತೊಬ್ಬಳಿಗೆ ಸರಿ ಇದ್ದಾಳೆ ಅಂತ ಲೆಕ್ಕ. ಏನೋ ಒಂದು ಸ್ವಲ್ಪ ವಾಗಡಿ ಪೋಗಡಿ ಹೇಳ್ತಾಳೆ, ವಾಂತಿ.
ಮಾಗಡಿ ಹೇಳಿದ್ರೆ ನಮ್ಮ ಭಾಷೆ ವಾಂತಿ.
ತಂಗಿ ಮನೆಗೆ ಬಂದಾಯಿತು. ನನ್ನ ಮಿಸ್ಸಸ್ ಎಲ್ಲ ಮೊದಲೇ ಹೋಗಿ ನಿಂತಿದ್ದಾರೆ. ನಾನೀಗ ಬ್ಯಾಗ್ ಹಿಡ್ಕೊಂಡು ಒಳಗೆ ಹೋಗ್ತಾ ಇದ್ದೇನೆ. ಏನೋ ಮರ್ತೋಗಿರ್ಬೇಕು, ಹಾಗೇನೋ ಹೇಳಲಿಕ್ಕೆ ಬಂದಿದ್ದಾಳೆ ಕಾಣ್ತದೆ. ಹಾಂ, ಬಂದ್ಲು, ಮತ್ತೆ ಪುನಃ ಹಾಗೆ ಒಳಗೆ ಹೋದ್ಲು. ಸದ್ಯಕ್ಕೆ ಬಚಾವಾಯಿತು. ಏನು ಮತ್ತೆ ಪುನಃ ಕಾರ್ನ ಹತ್ರ ಹೋಗೋ ಕೆಲಸ ಇಲ್ಲ. Hi
Hello.
hi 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 hi. ಇದೆಂತ ನಾಳೆಗೆ ರೆಡಿಯಾ?
ನಾಳೆಗೆ ತುಳಸಿ.
ಇಷ್ಟು ತುಳಸಿ ಬೇಕಾ?
ಮುದ್ದೆ ತಕ್ಕೊಳ್ಳಿ.
ಓಹೋ, ತುಳಸಿ ಕ್ಲೀನಿಂಗ್ ಇದೆಂತ ಈಗ? ಒಳ್ಳೆ ಒಳ್ಳೆದು. ಎಂತ ಶರ್ಬತ್ ಇದು? ಓಹೋ ಹೋ ಹೋ. ನಾಳೆ ಮಧ್ಯಾಹ್ನದ ಊಟಕ್ಕೆ ಬಾಳೆಲ್ಲ ರೆಡಿಯಾಗಿದೆ, ಕಟ್ಟೆಲ್ಲ ಕಟ್ಟಿಟ್ಟಿದ್ದಾರೆ. ಸರಿ ಇಲ್ಲ.
ಒಂದು ಕಡೆಯಲ್ಲಿ ಒಂದು ಬೈಕ್ ಬರ್ಕೊಂಡಿತ್ತು, ಮಾಮ ಓವರ್ಟೇಕ್ ಮಾಡೋದು ಅತ್ಲಾಗಿ ಮಾಮ ಏಕದೊಂದು ರಾಮ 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 ರಾಮ.
ನೀನ್ ನೋಡಕ್ಕಿದ್ದ.
ಇದು ನನ್ನ ಇನ್ನೊಬ್ಳು ಸೊಸೆ ಅನುಶ್ರೀ, ತಲೆಗೆಲ್ಲ ಬಟ್ಟೆ ಎಲ್ಲ ಕಟ್ಟಿದ್ದಾಳೆ. ನನ್ನೇನೋ ತಮಾಷೆ ಮಾಡ್ತಾ ಇರಬೇಕು, ತಮಾಷೆಗಾಗಿ ಅಷ್ಟೇ.
ಒಂದೆಲ್ಲ
ನಾಳೆ ಪೂಜೆಗೆ ತುಳಸಿ ಎಲ್ಲ ತುಂಬ ಬೇಕಾಗ್ತದೆ. ಹಾಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅದಂದರೆ ಅದು ಅದನ್ನು ಕ್ಲೀನ್ ಮಾಡಬೇಕು. ನನ್ನ ಭಾವ ಸ್ನಾನ ಎಲ್ಲ ಮಾಡಿ ರೆಡಿಯಾಗಿ ಬಂದರು. ಈಗ ಟೇಬಲ್ ಸೈಡಿಗೆ ಇಟ್ಟಿದ್ದಕ್ಕೆ ಈಗ ಸಹಪಂಕ್ತಿ ಭೋಜನ ದಲ್ಲಿ ಊಟ ಮಾಡ್ತಾ ಇದ್ದೇವೆ. ಭಾಳಷ್ಟು ದಿವಸ ನಂತರ ನಾವೆಲ್ಲ ಜೊತೆಯಲ್ಲಿ ಸೇರಿದ್ದೇವೆ ಫಂಕ್ಷನ್ಗೋಸ್ಕರ. ಮತ್ತು ಊಟ ಸಹ ಅಷ್ಟೇ, ಮಧ್ಯ ದಿವಸ ಅದಕ್ಕೆ ತುಂಬ ಸಿಂಪಲ್ ಆಗಿದೆ. ನಾಳೆ ಮಧ್ಯಾಹ್ನದ ಊಟ ಎಲ್ಲ ಕ್ಯಾಟ್ರಿಂಗ್ ವ್ಯವಸ್ಥೆ. ಹಾಗೇನು ನಮಗೆ ಇಲ್ಲಿ ತರಕಾರಿ ಕೊರಿಯೋದು ಅಂಥದ್ದೆಲ್ಲ ಯಾವುದು ಕೆಲಸ ಇಲ್ಲ ಇವತ್ತು. ಊಟ ಎಲ್ಲ ಆಯಿತು, ಹರಟೆ ಎಲ್ಲ ಹೊಡೆದಾಯಿತು. ಇನ್ನು ಮಲಗೋ ಸಮಯ ಆಯಿತು, ಹನ್ನೊಂದುವರೆ ಆಯಿತು ರಾತ್ರಿ. ಹಾಗೆ ಇನ್ನು ಮಲಗಲಿಕ್ಕೆ ಏನೆಲ್ಲ ವ್ಯವಸ್ಥೆ ಮಾಡಿದ್ದಾರೆ ನೋಡಿದರೆ, ಓ ಇಲ್ಲಿ ಎಲ್ಲ ಹಾಸಿಗೆಲ್ಲ ಹಾಕ್ತಾ ಇದ್ದಾರೆ. ಅಂದರೆ ಯಾರಿಗೆಲ್ಲ ಗೊತ್ತಿಲ್ಲ, ಎರಡೆರಡು ಜೊತೆ ಜೊತೆಯಲ್ಲೂ ಇವರು ಇಲ್ಲಿ ಮಲಗ್ತಾ ಇದ್ದಾರೆ.
ಉದಕ್ಕಿಲ್ಲ, ಉದಕ್ಕೆ ತಕೊಳ್ಳಿ.
ಡಿಸ್ಕಷನ್ಸು ಆಮೇಲೆ ಚರ್ಚೆಗೋಷ್ಠಿಗಳು ನಡೀತಾ ಉಂಟು. ಸದ್ಯವರು ಮಲಗೋ ಅಂದಾಜು ಕಾಣ್ತಾ ಇಲ್ಲ, ನಾನು ಮಲಗ್ತೇನೆ.
ನಾಳೆ ಬೆಳಿಗ್ಗೆ ತಿಂಡಿ ಕಾಫಿ ಎಲ್ಲ ಕ್ಯಾಟ್ರಿಂಗ್ ವ್ಯವಸ್ಥೆ. ಹಾಗೆ ತಂಗಿ ಕೂಡ ಆರಾಮದಲ್ಲಿ ಇದ್ದಾಳೆ.
ಬೋರ್ಡ್ ಎಲ್ಲ ಮಾಡಿದ್ರು.
ಬೆಳಿಗ್ಗೆ ತಿಂಡಿ ಇಡ್ಲಿ ವಡೆ ಸಾಂಬಾರು ತಿಂದಾಯಿತು, ಚೆನ್ನಾಗಿತ್ತು ಸಹ.
ನನಗೊಂದು ವಾಯ್ಸ್
ಈ ಮೆರೂನ್ ಕಲರ್ ಡ್ರೆಸ್ಸಲ್ಲಿ ನನ್ನ ಸೊಸೆ ಅನುಶ್ರೀ ಮಿಂಚ್ತಾ ಇದ್ದಾಳೆ. ದನ ಬಂತು ಡಿಸ್ಟರ್ಬ್ ಮಾಡಲಿಕ್ಕೆ. ಓ ಈಗ ಕ್ರೋಟನ್ ಗಿಡ ತಿಂತಾ ಉಂಟು, ಓಡಿಸ್ಬೇಕಷ್ಟೇ. ಹೇ ಹೇ. ಬೆಳಗ್ಗೆ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಗಂಟೆ ಒಂದು ಒಂಬತ್ತು ಆಯಿತು. ಹಾಗೆ ಈಗ ಭಾವನ ಮನೆಯಿಂದಲೂ ಸಹ ಎಲ್ಲ ಬಂದಿದ್ದಾರೆ. ಹಾಗೆ ಏನೆಲ್ಲ ಆಗ್ತಾ ಉಂಟು ನೋಡ್ತಾ ಹೋಗುವ.
प्रेषयामास नीलवित्तस्य रक्षणं दूतोदनमत्वा साधु वाक्यमत्वा बुद्धाञ्जलिस्ता वाजामातु सखितोणिके आगतो मधुवर्गैश्चायुक्तैश्च बहुप्रीतः श्रुत्वा दूतमुखाद् वाक्यं महाहर्षवती सती सत्यपूजानन्दतः कृत्वा प्रोवाच तनुजां प्रति अनुजां शीघ्रमागच्छ साधु सन्दर्शनाय च इति मातुरजः श्रुत्वा व्रतं कृत्वा समाप्यापसादं च परित्यज्य गता सा विपतिं प्रति तेन दृष्टः सत्यदेवो भर्तारं तरणीं दृष्ट्वा साविदानां कन्याश्च बहुदुःखितां भीते मनसा तातः किमश्चर्यमिदं भवेत् युञ्जमानाश्रिते सर्वे बहवस्तरिवाहकाः ततो लीलावतीं कन्या दृष्ट्वा सा विह्वला भवति विललापायुक्तेन भर्तारं केलमब्रवीत् इदानीं नौकया सार्धं गतं सो भूतलक्षितः विजाने तस्य वृत्ता देव्या चैव सा कृता सतदेवस्य माहात्म्यं ज्ञातुं वा केन च किलेत्यत्या विललापे मातरश्च स्वजने सह ततो लीलावती कन्या क्रोडे कृत्वा रोदः कलावती कन्या नष्टे स्वामिनि दुःखिता गृहीत्वा पादकेन स्यान् गन्तुं च मनोदधे कन्यायाश्चर्यं दृष्ट्वा सभार्या सज्जनो वणिके अभिशोकेन संतप्तः चिन्तयामासं वाक्येन भ्रान्तोऽहं सत्यमायया सत्यपूजां करिष्यामि यथा विभवस्तरैः सर्वान् समाभूजा कथयित्वा वत्सलः त्यक्त्वा।
ಇವತ್ತು ಪೂಜೆ ಮಾಡಲಿಕ್ಕೆ ಕೂತದ್ದು ನನ್ನ ಅಳಿಯ ಮಧುಕಿರಣ್. ಗಣಪತಿ ಹೋಮ ಇತ್ತು. ಬೆಳಿಗ್ಗೆ ಬೇಗ ಪುರೋಹಿತರು ಮಾಡಿ ಅವರು ಅವರ ಕೆಲಸಕ್ಕೆ ಹೋದರು. ಇದೀಗ ಅಷ್ಟದ್ರವ್ಯ, ಇದಕ್ಕೆ ಅಷ್ಟದ್ರವ್ಯಕ್ಕೆ ಏನೆಲ್ಲ ಆಗ್ತದೆ, ಎಂಟು ಬಗೆ ಆಗ್ಬೇಕು ಅಷ್ಟ ಅಂದರೆ ಏನೆಲ್ಲ ವೀಣಾ ಯಾವುದೆಲ್ಲ ಇದಕ್ಕೆ?
ಹೊದಳು, ಕಾಯಿ, ಬೆಲ್ಲ, ಎಳ್ಳು, ಬಾಳೆಹಣ್ಣು, ಜೇನು ತುಪ್ಪ, ಕಬ್ಬು.
ಓ ಸತ್ಯನಾರಾಯಣ ದೇವರ ಪ್ರಸಾದ ಅಂತ ಸಪದ ಭಕ್ಷ್ಯ ಅಂತ ಇದು ರೆಡಿಯಾಗಿದೆ. ಉಂಡೆ ಮಾಡ್ತಾ ಇದ್ದಾರೆ. ನನಗೆ ಮಾಡಲಿಕ್ಕಂತ ಕೆಲಸ ಏನು ಉಳಿಲಿಲ್ಲ, ಎಲ್ಲದಕ್ಕೂ ಜನ ಮಾಡಿದ್ದಾರೆ. ಮತ್ತು ಮೇಲಿನ ಸೈಡಲ್ಲಿ ಎಲ್ಲ ಹೇಗೆ ಕಾಣ್ತಾ ಉಂಟು, ನಿನ್ನೆ ರಾತ್ರಿ ಅಷ್ಟು ಕ್ಲಿಯರ್ ಕಾಣಲಿಲ್ಲ. ಪೇಂಟ್ ಎಲ್ಲ ಮಾಡಿದ್ದಾರೆ ಹೊಸದಾಗಿ, ಭಾಳ ಚೆನ್ನಾಗಿದೆ ನನ್ನ ತಂಗಿ ಮನೆ. ಮಕ್ಕಳೆಲ್ಲ ಕೆಳಗೆ ಭಾಳ ಗೌಜಿ ಹೇಳ್ತಾರೆಲ್ಲ, ಬೊಬ್ಬೆ ಆಗ್ತಾ ಇದ್ದಾರೆ ಅಲ್ಲಿ ಕೆಳಗೆ ಹೋಗಿ. ಓ ಶಾಮಿಯಾನೆಲ್ಲ ಭಾಳ ಚೆನ್ನಾಗಿ ಕಾಣ್ತಾ ಉಂಟು ಮೇಲಿನ ಲುಕ್. ನನ್ನ ತಂಗಿ ಮನೆ ಸರೌಂಡಿಂಗ್ಸ್ ಎಲ್ಲ ಭಾಳ ಚೆನ್ನಾಗುಂಟು, ಎಲ್ಲ ಹೌಸ್ ಸೈಡ್ಸೇ. ನಿನ್ನೆ ಕಾರ್ಸ್ ಅಷ್ಟೇ, ನಾನು ರಾತ್ರಿ ಗೊತ್ತಿಲ್ಲ ಇಲ್ಲಿ ಪಾರ್ಕಿಂಗ್ ಮಾಡಿದೆ. ಪಾರ್ಕಿಂಗ್ ಆ ಏರಿಯಾ ಆ ಕಡೆ ಚೆನ್ನಾಗಿ ಮಾಡಿದ್ದಾರೆ.
ಕ್ಯಾಟ್ರಿಂಗ್ನವರು ಊಟದ ಐಟಮ್ಸ್ ಎಲ್ಲ ಓಮ್ನಿಲಿ ತಂದು ಇಳಿಸ್ತಾ ಇದ್ದಾರೆ. ಅಂದರೆ ಇಲ್ಲಿ ಮಾಡೋ ಕೆಲಸ ಎಲ್ಲ ಬರೀ ಬಡಿಸಿದ್ರೆ ಮಾತ್ರ ಆಯ್ತಷ್ಟೇ. ಮತ್ತೊಂದು ಐಟಮ್ಸ್ ಎಲ್ಲ ಹೇಳೋದಾದರೆ ಈಗ ಸಾರು, ಹಪ್ಪಳ, ಪಲ್ಯಗಳು, ಆಮೇಲೆ ಮೆಣಸಿನ್ಕಾಯಿ, ಅವಿಲು, ಪಾಯಸ, ಹೋಳಿಗೆ, ಲಾಡು, ಆಮೇಲೆ ಮೇಲಗ್ರ ಅಂತ ಉಪ್ಪಿನಕಾಯಿ, ಮೊಸರು, ಮಜ್ಜಿಗೆ ಅಷ್ಟು. ಅನ್ನ ಹೇಳೋದು ಮರ್ತೋಯ್ತು. ಈಗ ಸಮಸ್ಯೆ ಅಂದರೆ ಈಗ ಮೈನ್ ರೋಡಿಂದ ಒಳಗಡೆ ಬರುವಾಗ ಅಲ್ಲಿ ಪಾರ್ಕಿಂಗ್ ಎಲ್ಲಿ ಅಂತ ಕನ್ಫ್ಯೂಷನ್.
ಬೆದ್ರಡಿ ಶಾರ್ವರಿ
ಅದಕ್ಕೆ ನಾವು ಬೋರ್ಡನ್ನು ಹಾಕಿರಲಿಲ್ಲ. ಈಗ ಇಮ್ಮಿಡಿಯೇಟಾಗಿ ಹಾಕಲಿಕ್ಕೆ ಹೊರಡ್ತಾ ಇದ್ದೇವೆ. ಹಾಗೆ ರೆಡಿ ಆಗ್ತಾ ಉಂಟು ಪಾರ್ಕಿಂಗ್ ಬೋರ್ಡು.
ಕ್ಯಾಲಿಗ್ರಾಫಿ ಮಾಡಿ ಹೇಳಿದ್ದಲ್ಲ, ಬರೆಯುವಲ್ಲಿ
ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಬೇರೆ ಬೇರೆ ರೀತಿಯಲ್ಲಿ ಬರಿತಾ ಇದ್ದಾರೆ, ಟ್ರೈ ಮಾಡ್ತಾ ಇದ್ದಾರೆ.
ಪೂಜಾ ಹೌಸಿಗೆ ಜಾಗ ಇಲ್ಲ.
ಭಾಳ ಚೆನ್ನಾಗಿ ಮೂಡಿ ಬರ್ತಾ ಉಂಟು.
ಬೇರೆದ್ರಲ್ಲಿ
ಸಣ್ಣಕ್ಕೆ ಬರೀರದ್ದ ವೇ ಟು ಪೂಜಾ ಹೌಸ್ ಮಾತ್ರ ಕಾಂಬಂಗೆ ಹಾಗೆ ಬರೆದರೆ ಪೂಜಾ ಹೌಸಿಗೆ ಜಾಗ ಎಲ್ಲಿತ್ತು ಮಾರ?
ಏ ಜಾಗ ಇದ್ದಲ್ಲಿ ಬಾಂಚು
ವೇ ಟು ಪೂಜಾ ಹೌಸ್ ಮಾತ್ರ ಅಲ್ಲ, ಬೆದ್ರಡಿ ಶಾರ್ವರಿದೆ ಬರೆಯುದು. ಹ್ಮ್ ಇದಕ್ಕೆ ಬರೆಯುವಲ್ಲ ತರ್ಟಿ ಫಾರ್ಟಿ ಸೈಟ್ ಬೇಕಲ್ಲ ಇದಕ್ಕೆ. ಇದು
ಬೆದ್ರಡಿ ನಾನೇ ಬರೀತಿದ್ವಿ ಹಾಗೆ.
ಲುಕ್ ಎಟ್ ಮೀ, ಹಂಗೆಲ್ಲ ಬರೆಯೋದು ಎಂತ ಇದು? Show how it's done.
ಇಲ್ಲಿ
ಸುಮ್ಮನೆ ಪೇಜ್ ಎಲ್ಲ ವೇಸ್ಟ್ ಮಾಡ, ಸಾಕೀಗ.
ನೋಡ, ಓಹೋ ಓ
ಇಷ್ಟೆಲ್ಲ ಯಾರು ಬರೀತಿದ್ದಿದ್ದಾವಿಲ್ಲ.
ಏ ನಿಂಗೆ ಕಟ್ಟುವಾಗ ಅಲ್ಲಿ ಎಲ್ಲ ಬಂದು ಪಾರ್ಕಿಂಗ್ ಮಾಡಿ ಹೋಗು ಮಾರ್ರೆ.
ಟೂ ಮಿನಿಟ್ಸ್ ರೆಡಿ ಆಯ್ತು.
ಓಹೋ ಓಹೋ, ಬಲಾಯ್ಕಂತು ಅಮ್ಮನ ಮಗಳು.
ವಾಟೋ ಮಹಾತೇಜಾದೀಪೋಯಂ ಪ್ರತಿಗಚ್ಚತಾಂ ದೀಪಂ ದರ್ಶಯಾಮಿ. ಓಂ ಭೂರ್ಭುವಸ್ಸುವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಪುಷ್ಪೇ ಶ್ರೀ ಸತ್ಪರಿವಾರ ಲಕ್ಷ್ಮೀ ಸ್ವಾಮಿ ವಿದ್ಯಾರ್ಥಿ ತಾಂಡುಲಾನ್ನಂ ಗುಡಾನ್ನ ಪಾಯಸಂ ವಡಕಂ ಹೋಳಿಕಂ ಲಡ್ಡೂಕಂ ನೈವೇದ್ಯಂ ನೈವೇದಯಾಮಿ. ತತ್ಸಮ್ಮತಮಸ್ತು. ನೈವೇದ್ಯಂ ನೈವೇದ್ಯಂ ಸ್ವಾಹ. ಓಂ ಓಂ ಪ್ರಾಣಾಯ ಸ್ವಾಹ. ಓಂ ಪ್ರಾಣಾಯ ಸ್ವಾಹ. ಅಪಾನಾಯ ಸ್ವಾಹ. ಯಾನಾಯ ಸ್ವಾಹ. ಉದಾನಾಯ ಸ್ವಾಹ. ಸಮಾನಾಯ ಸ್ವಾಹ. ಶ್ರೀ ಸತ್ಪರಿವಾರ ಲಕ್ಷ್ಮೀ ಸ್ವಾಮಿ ವಾರಸೇ ಸ್ವಾಹ. ಓಂ ನಮೋ ನಾ ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ನಮೋ ನಾರಾಯಣಾಯ. मध्ये मध्ये ಪಾನೀಯಂ ಸಮರ್ಪಯಾಮಿ. ಅಮೃತೋಪಚಾರಮತಿರಿಕ್ತ ನಮಃ ತೃಪ್ತಿರಸ್ತು. ನೈವೇದ್ಯಂ ವಿಸರ್ಜಯಾಮಿ.
ಪಾರ್ಕಿಂಗ್ನ ಬೋರ್ಡ್ ಕಟ್ಟಲಿಕ್ಕೆ ನಮ್ಮ ಸೈನ್ಯ ಹೋಗ್ತಾ ಉಂಟು. ನನಗೆ ಚಪ್ಪಲಿ ಹಾಕ್ಲಿಕ್ಕೆ ಕೂಡ ಮರ್ತು ಹೋಯ್ತು ಅರ್ಜೆಂಟಲ್ಲಿ, ಕಲ್ಲು ಚುಚ್ಚುತ್ತಾ ಉಂಟು. ಕಟ್ಟು ಮಗನೇ ಬೇಗ, ಸಾಕು ಸಾಕು.
ಎಷ್ಟೊತ್ತು? ಅರ್ಧ ಗಂಟೆ.
ಓ ವಾ ಹಾ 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 ಹಾ. ಕಟ್ಟಿದೆ. ಹಾಂ ಸರಿ ಆಯ್ತು, ಗಟ್ಟಿ ಆಯ್ತು. ಓ perfect.
Way to Pooja house, Bedradi Sharvari after parking set.
ಇದೀಗ ಪಾರ್ಕಿಂಗ್ ಮಾತ್ರ, ಇತ್ಲಾಗ ಪಾರ್ಕ್ ಮಾಡಿ ನಡ್ಕೊಂಡು ಹೋಗ್ಬೇಕು.
ಹಾ,
ಇದೀಗ way to Pooja house.
way to Bedra.
Sharbat ರೆಡಿಯಾಗಿದೆ, ಸ್ವಲ್ಪ ಕುಡ್ಕೊಳ್ಳೋದು ಬೆಟ್ರ್ ಅಂತ ಕಾಣ್ತದೆ. ಎಂತ ಗಡಿಬಿಡಿ
ಅದು ಈಚೆ ಪಾಸ್ ಮಾಡು.
ಇಲ್ಲೇನೋ ಗಡಿಬಿಡಿ ನಡೀತಾ ಉಂಟು, ಎಂತ ಗೊತ್ತಾಗೋದಿಲ್ಲ. ಇದೆಂತ ಕಟ್ಟು ಗಿಫ್ಟ್ ಇದು ಎಂತ ಇದು? ಹಾಂ, ಪೂಜೆಗೆ ಬಂದು ನೆಂಟರು ಊಟ ಎಲ್ಲ ಮಾಡಿ ಹೋಗುವಾಗ ಕೊಡಲಿಕ್ಕೆ ಅಂತ ಸ್ವೀಟೆಲ್ಲ ಬೇರೆ ಪ್ಯಾಕಲ್ಲಿ ರೆಡಿ ಆಗ್ತಾ ಉಂಟು. ಹಾಗೆ ಏನೋ ಮರ್ತಿದೆ, ಓಪನ್ ಮಾಡ್ತಾ ಇದ್ದಾರೆ. ಓ, ಇಲ್ಲಿ ಸಪಾದ ಪಕ್ಷ, ಅದಕ್ಕೆ ಮತ್ತೆ ಪುನಃ ಆ್ಯಡ್ ಮಾಡಲಿಕ್ಕಿತ್ತು, ಹಾಗೆ ಪುನಃ ಓಪನ್ ಮಾಡಿ ಪುನಃ ತುಂಬಿಸ್ತಾ ಇದ್ದಾರೆ. ದೇವರ ನೈವೇದ್ಯಕ್ಕೆ ಅಂತ ಫ್ರೂಟ್ಸ್ ಎಲ್ಲ ಸುಲಿದು ರೆಡಿ ಮಾಡಿ ಇಟ್ಟಿದ್ದಾರೆ. ಹಾಂ, ಕದಲಿಡಪ್ಪ ಒಂದೇ ಹೋಗೋಣ.
ಅವನಿ ಅಲ್ಲ ಅಲ್ಲ.
Mary Mary Dinesh Vaidya.
ಒಳ್ಳೆ ಎಲ್ಲ ಬಂದಿದೆ.
ಇದಾತ ಉಂಡೆ ಆಯ್ತಾ? ಪ್ರಸಾದ ಕೊಡುವ ನಂತರ. ದೇವರ ಪೂಜೆ ಕಾರ್ಯಕ್ರಮ ಎಲ್ಲ ಮುಗೀತು. ಇನ್ನು ಊಟದ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ ಈಗ. ಹಾಗಿನ್ನು ಬಡಿಸುವ ಗಡಿಬಿಡಿ. ಇವರು ನನ್ನ ಅಣ್ಣ ಜಯಪ್ರಸಾದ್ ಅಂತ ದೊಡ್ಡ ಬಿಸ್ನೆಸ್ ಮ್ಯಾನ್ ಕೂಡ. ಐಟಮ್ಸ್ ಎಲ್ಲ ಅಷ್ಟೇ, ಒಂದಾದ್ಮೇಲೆ ಒಂದು ಕ್ರಮ ಪ್ರಕಾರ ಹೋಗದಿರ್ತದೆ. ಫಸ್ಟ್ ಪಲ್ಯ, ಆಮೇಲೆ ಅನ್ನ, ಮತ್ತೆ ಅಂಥದ್ದು ಒಂದೊಂದೇ ಹೋಗ್ತಾ ಇರ್ತದೆ. ಈಗ ನಾನು ಸಾಂಬಾರು ಬಡಿಸ್ಲಿಕ್ಕೆ ಹೊರಟಿದ್ದೇನೆ. ಈಗ ಬಡಿಸ್ತಾ ಬಡಿಸ್ತಾ ಅಂದರೆ ಒಬ್ಬರಿಗೆ ಒಂದು ಹೋಳು, ಒಬ್ಬರಿಗೆ ರಸ, ಮತ್ತೊಬ್ಬರಿಗೆ ಸ್ವಲ್ಪ ಹೋಳು, ಆ ಥರ ಬೇರೆ ಬೇರೆ ಅವ್ರ ರಿಕ್ವೈರ್ಮೆಂಟ್ ಇರ್ತದೆ. ಅದಕ್ಕೆ ಸರಿಯಾಗಿ ನಾವು ಬಡಿಸ್ತಾ ಹೋಗಬೇಕು. ಸಪೋಸ್ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಅಷ್ಟು ಚೆನ್ನಾಗಿರೋದಿಲ್ಲ, ಅವರಿಗೆ ಸ್ವಲ್ಪ ಅಸಮಾಧಾನ ಆಗ್ತದೆ. ಹಾಗೆ ಭಾಳ ಜಾಗ್ರತೆಯಲ್ಲಿ ಬಡಿಸ್ತಾ ಇದ್ದೇನೆ.
ಊಟ ಎಲ್ಲ ಮುಗೀತು. ಹಾಗೆ ನಮ್ಮ ನೆಂಟರುಗಳೆಲ್ಲ ಒಬ್ಬರೇ ಹೋಗ್ತಾ ಇದ್ದಾರೆ. ಇವರು ನನ್ನ ಮಾವ ದಿನಕರ್ ಅಂತ ಬಿಸ್ನೆಸ್ ಮ್ಯಾನ್, ಅವರ ಮಿಸ್ಸಸ್ ನನ್ನ ಅತ್ತೆ, ಅವರು ವಿಜಯ ಅಂತ. ಆ್ಯಕ್ಚುಲಿ ಅತ್ತೆ ಮಾವ ಅಂತ ಹೇಳಲಿಕ್ಕೆ ಸರಿಯಾಗೋದಿಲ್ಲ, ಅವರು ತುಂಬ ಹೆಂಗಾಗಿ ಕಾಣ್ತಾ ಇದ್ದಾರೆ. ನನ್ನ ತಂಗಿ ಸಂಧ್ಯಾ ಪ್ರಭಾ ಭಾಳ ಆತ್ಮೀಯವಾಗಿ ಬೀಳ್ಕೊಳ್ತಾ ಇದ್ದಾಳೆ, ಫೋಟೋ ಕೂಡ ಪೋಸ್ಟ್ ಕೊಟ್ಲು. ಹೋಗುವಾಗ ಕೊಡ್ತಾ ಕೊಡ್ತಾ ಗಿಫ್ಟ್ ಕಟ್ಟೆಲ್ಲ ಖಾಲಿ ಆಗ್ತಾ ಬಂತು. ಈಗ ಒಳಗೆ ಉಂಟೆಲ್ಲ ನೋಡ್ಬೇಕಷ್ಟೇ, ಎಲ್ರಿಗೂ ಕೊಡ್ಲಿಕ್ಕೆ ಸಾಕಾಗೋದಿಲ್ಲ. ಹಾಗೆ ತಲೆ ಬಿಸಿ. ಮತ್ತೆ ಇದು ಹೋಳಿಗೆ ಕಟ್ಟು ಬೇರೆನೆ ಸೆಪ್ರೇಟ್ ಸೆಪ್ರೇಟ್ ಕೊಡ್ತಾ ಇದ್ದಾರೆ.
ಇದ
ಯಾವುದು ಯಾವುದು?
ಮಾಂತ್ರಿಕ ಗೊಬ್ಬರ.
ಹಾ, ಭೀಮ ಭಯಂಕರ ಅದೇ ಹಾಗೆ ಮಾಂತ್ರಿಕ ಗೊಬ್ಬರದ ಬೇಟೆ. ಇವರು ನನ್ನ ಇನ್ನೊಬ್ಬರಣ್ಣ ಸುಬ್ರಹ್ಮಣ್ಯ ಜೋಶಿ ಅವರು, ಸ್ವಲ್ಪ ತಮಾಷೆ ಜಾಸ್ತಿ, ತಮಾಷೆ ಮಾಡ್ತಾ ಇರ್ತಾರೆ. ಪೂಜೆಯ ಗೌಜಿ ಎಲ್ಲ ಮುಗೀತು. ಇನ್ನೀಗ ಅಳಿದುಳಿದವರಿಗೆ ಒಂದು ಎರಡು ಮೂರು ಜನರಿಗೆ ಬಡಿಸ್ಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ, ಲೇಟಾಗಿ ಬಂದವರಿಗೆ. ಹಾಗೆ ನಾವು ಸಹ ಈಗ ಹೊರಡುವ ಹಂತಕ್ಕೆ ಬಂದಿದ್ದೇವೆ. ನಿನ್ನೆ ಅಷ್ಟೇ ನಾವು ಮನೆಯಲ್ಲಿ ಇಲ್ಲ ಆಯಿತು. ಹಾಗೆ ಇವತ್ತು ಸಹ ಇನ್ನು ನಿಲ್ಲಲಿಕ್ಕೆ ನಮ್ಮನ್ನು ಹೇಳ್ತಾ ಇದ್ದಾರೆ, ಅದನ್ನು ನಿಲ್ಲುವ ಪರಿಸ್ಥಿತಿಯಲ್ಲಿ ಇಲ್ಲ. ಇನ್ನು ಸಾಂಬಾರು, ಪಲ್ಯ, ಉಪ್ಪಿ ಉಪ್ಪಿನಕಾಯಿ, ಮಜ್ಜಿಗೆ.
ಎಲ್ಲ ಹೊತ್ಕೊಂಡು ಹೋಗ್ತಾ ಇದ್ದೇವೆ.
ವಿಡಿಯೋ ಮಾಡ್ತವ್ರು ಅವರ ಬ್ಯಾಗ್ ಮಾತ್ರ ಹೊತ್ತುಕೊಂಡು ಹೋಗ್ತಿದ್ದಾರೆ.
ಅತ್ತಿಗೆಯರದ್ದು ಭಾಳ ಸಂಭಾಷಣೆ ನಡೀತಾ ಉಂಟು. ಬಾ ಹೆಂಗೊತ್ತೇವ
ಅಥವಾ ಬಾಯ್.
ತಮ್ಮಿ, ಅನುಶ್ರೀ,
ತಮ್ಮಿ, ಬಾಯ್
ಬಾಯ್ ಮಾಮ.
ಬಾಯ್ ಬಾಯ್.
ಮಾತಾಮಿ ನಿಮ್ಮಲೆ ನಿಮ್ಮಲೆ ಬಾ.
ಬೇಗ ನೋಡ್ಬೇಡಿ, ವೆಹಿಕಲ್ ಬಂತ ಅಲ್ಲಿ. ಬಾಯ್ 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 ಬಾಯ್
ಬಾಯ್.
ಬಾಯ್ ಬಾಯ್. ಹೋಗ್ತಾ ನಮ್ಮೂರು ಸುಳ್ಯ ಚೆನ್ನಕೇಶವ ದೇವಸ್ಥಾನ ಐದು ನಿಮಿಷ ನಾವು ಅಂದ್ರೆ ಹೊಸ ಬ್ರಹ್ಮರಥ ಬಂದಿದೆ. ಕೆ ವಿ ಚಿದಾನಂದ ಅವರು ಕೊಡಿಸಿದ್ದಾರೆ. ಹಾಗಾದ್ರೆ ನೋಡಿ ಹೋಗುವಂತ ಭಾಳ ಚೆನ್ನಾಗಿದೆ. ಒಂದು ಕೋಟಿ ಹತ್ತು ಲಕ್ಷವನ್ನು ಖರ್ಚಾಗಿದೆ ಅಂತ ಹೇಳ್ತಾ ಇದ್ದಾರೆ. ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್.